Like literally two thousand one fifty steps ಹತ್ತಿದ್ದೀವಿ. ಬರೋದು ಒಂದು ದೊಡ್ಡ ಸಾಹಸ ಅಂದರೆ, ಇಲ್ಲೇನಾದ್ರೂ ಪ್ರೊಸೀಜರ್ ಮಾಡಬೇಕಂದ್ರೆ ಅದು ಅದಕ್ಕಿಂತ ದೊಡ್ಡ ಸಾಹಸ. ಯೂಶಲಿ ಇಲ್ಲಿ ವೀಡಿಯೋ ಮಾಡೋಕೆ ಬಿಡಲ್ಲ, ಬಟ್ ಸ್ಟಿಲ್ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್. ಇದೆ.
ಹಲೋ ಗೈಸ್, ನಮಸ್ಕಾರ and welcome back to my YouTube channel. Last ವ್ಲಾಗ್ನಲ್ಲಿ ನೀವು ನೋಡಿದ್ರಿ, ನಾವು ಕಲ್ಯಾಣ ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬೆಟ್ಟ ಹತ್ತಕ್ಕೆ ಹೊರಡ್ತಾ ಇದ್ವಿ. ಬಟ್ ಯಾ, ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಇವಾಗ. ನೆಕ್ಸ್ಟು ಹೆಂಗೆ ನಾವು ದರ್ಶನ ಮಾಡ್ತೀವಿ, ಎಷ್ಟೊತ್ತಿಗೆ ದರ್ಶನ ಮಾಡ್ತೀವಿ, ಎಲ್ಲ ಡೀಟೇಲ್ಸ್ ನಾನು ನಿಮಗೆ ಹೇಳ್ತೀನಿ. ಅದು ಬಿಟ್ಟು ಬೇರೆ ಏನಾದರೂ ನಿಮ್ಗೆ ಡೀಟೇಲ್ಸ್ ಬೇಕಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಒಂದು ಡೆಡಿಕೇಟೆಡ್ ವೀಡಿಯೋ ಇದಕ್ಕೆ ಅಂತ ಮಾಡ್ತೀನಿ. ನಿಮ್ದು ಏನೇ ಡೌಟ್ಸ್ ಇದ್ದರೂ ಅದನ್ನೆಲ್ಲ ಅದರ ಆ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಕ್ಲಿಯರ್ ಮಾಡೋಣ, ಓಕೆನಾ? But for now let's get started with today's vlog.
ಪಾರಿಜಾತ ಪುಷ್ಪ ಮಹಾಲಕ್ಷ್ಮಿ ಫೇವ್ರೇಟ್.
ಹ್ಞೂ ನೋಡಿ ಗೈಸ್, ಎಷ್ಟು ಹೂವು ಕೊಟ್ಟವ್ರೆ, ಘಮ್ ಅಂತ. ಯೂಶಲಿ ಇಲ್ಲಿ ವೀಡಿಯೋ ಮಾಡೋಕೆ ಬಿಡಲ್ಲ, ಬಟ್ ಸ್ಟಿಲ್ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್. ಇದೇ ಟೆಂಪಲ್ ಇದೆ.
ಅನ್ಎಕ್ಸ್ಪೆಕ್ಟೆಡ್ಲಿ ನಾವು ಈ ದೇವಸ್ಥಾನಕ್ಕೆ ಹೋದ್ವಿ. ಬಟ್ ದರ್ಶನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಿತ್ತು. ಏನೂ ರಶ್ ಇರಲಿಲ್ಲ, ಎಲ್ಲರನ್ನೂ ಕೂರಿಸಿದ್ರು. ನಮ್ಮನ್ನು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಇದ್ರು. ಬಟ್ ನಮಗೆ ಬೆಟ್ಟ ಹತ್ತಕ್ಕೆ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ನಾವು ಹೊರಟ್ಬಿಟ್ವಿ. But such a beautiful temple and this was the road to Srivari Mettu.
Open bag ಯಾವುದು ತೊಗೊಳಲ್ವಂತೆ ಗೈಸ್, ಸೊ ಜಿಪ್ ಇರೋದು ಇದು ಹೋಗಿ ತೊಗೊಂಡು ಬಂದೆ ಇವಾಗ. This is the place we have to dump our luggage. So ನಮ್ಮದು ನಾಲ್ಕು, ಎರಡು ಸೂಟ್ ಕೇಸು, ಒಂದು ಕಿಟ್ ಬ್ಯಾಗು ಮತ್ತೊಂದು ನಾರ್ಮಲ್ ಬ್ಯಾಗ್ ಇತ್ತು. ಆ ನಾರ್ಮಲ್ ಬ್ಯಾಗ್ ಓಪನ್ ಇರೋ ಥರ ತೊಗೊಳಲ್ವಂತೆ. ಸೊ ನಾವು ಅದನ್ನು ಇದ್ರೊಳಗಡೆ ಹಾಕಿ ಕಳಿಸ್ಬೇಕು. ಇಲ್ಲಿ ನೋಡಿ, ಎರಡು ಲಾರಿ ನಿಂತಿದೆ, ಅದು ರೆಡಿಯಾಗಿದೆ. ಇದ್ರೊಳಗಡೆ ಎಲ್ಲ ತುಂಬ್ತಾ ಇದ್ದಾರೆ. ನಾವು ಕೊಟ್ಮೇಲೆ ತುಂಬಿಟ್ಟು ಮೇಲ್ಗಡೆ ತೊಗೊಂಡು ಹೋಗ್ತಾರೆ. ಆಯಿತು ನೋಡಿ ಗೈಸ್, ನಿಮಗೂ ತೋರಿಸ್ದಂಗೆ ಆಗುತ್ತೆ, ನಮ್ಮ ರೆಫರೆನ್ಸ್ಗೂ ಇರುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಇಷ್ಟು ಬ್ಯಾಗು ಇದು ನಾವು ಕ್ಯಾರಿ ಮಾಡ್ಬೇಕು ನಮ್ಮ ಜೊತೆ. ಅದರಲ್ಲಿ ಏನಿದೆ ಅಂತ ಹೇಳ್ತೀನಿ, ಬಟ್ ಇದನ್ನೆಲ್ಲ ಇವಾಗ ಲಾರಿಗೆ ಹಾಕೋಣ ತೊಗೊಂಡೋಗಿ. ಟೀ ಕುಡಿದ್ಬಿಟ್ಟು ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ಯಪ್ಪ, ಬರೋದು ಒಂದು ದೊಡ್ಡ ಸಾಹಸ ಅಂದರೆ, ಇಲ್ಲೇನಾದ್ರೂ ಪ್ರೊಸೀಜರ್ ಮಾಡಬೇಕಂದ್ರೆ ಅದು ಅದಕ್ಕಿಂತ ದೊಡ್ಡ ಸಾಹಸ. ಬಟ್ ಎಲ್ಲದ್ರಲ್ಲೂ ನೆನೆಸ್ಕೊಂಡ್ರೆ ಲಗೇಜ್ ಒಂದು ಸ್ವಲ್ಪ ಈಸಿಯಾಗೇ ಹೋಯಿತು, ಜನ ಇರಲಿಲ್ಲ. ಸೊ ನಾವು ಬೇಗ ಬೇಗ ಹಾಕ್ಬಿಟ್ವಿ, ಲಾರಿಲಿ ತೊಗೊಂಡೋಗಿ ನಾವೇ ಇಟ್ವಿ, ಅವ್ರು ಜೋಡಿಸ್ಕೊಂಡು ಮುಂದಕ್ಕೆ ತೊಗೊಂಡು ಹೋಗ್ತಾರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಟೀ ಕುಡಿದ್ಬಿಟ್ಟು ಸಮಾಧಾನ ಮಾಡ್ಕೊಂಡು ಹತ್ತೋಣ ಅಂತ ಕೂತಿದ್ವಿ. ಅಯ್ಯೋ,
ಇನ್ನ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಆಗಲೇ ನಗುತ್ತಾ ಇದೀಯ.
ಆಗಲೇ ಸುಸ್ತಾಗೋಯ್ತು. ಇದು ತುಂಬ ಸ್ಟೀಪ್ ಇದೆ ಗೈಸ್. ಆ್ಯಂಡ್ ಇಲ್ಲಿ ನಮ್ಮ ಮಮ್ಮಿ ನೋಡಿ ಬೆಲ್ಟ್ ಹಾಕೋತವ್ರೆ. ಹೇಳಿದ ಮತ್ತೆ ಕೇಳಲ್ಲ, ಹತ್ತಬೇಡ ಅಂತಂದರೆ. ಇದು ಥರ್ಡ್ ಟೈಮು, ಲಾಸ್ಟ್ ಟೈಮು ಹತ್ತುತ್ತೀನಿ ಹಂಗೆ ಹಿಂಗೆ ಅಂತ ಪುಂಗ್ರು. ಸರಿ ಆಯಿತು ಅಂತ ಇವಾಗ ಬೆಲ್ಟ್ ಹಾಕೊಂಡು ಹತ್ತುತ್ತವ್ರೆ. ಇವಾಗ ನಾವು ಅಲ್ಲಿ ಅಲ್ಪೇರಿಯಿಂದ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅವರೆಲ್ಲ ಅವ್ರೆ ಅಂತ ಫಿಗರ್ ಔಟ್ ಮಾಡಬೇಕು. ಮಾಡಿ ಎಲ್ಲ ಒಟ್ಟಿಗೆ ಸೇರಿ ನಾನೊಂದಷ್ಟು ಕಂಟೆಂಟ್ ಮಾಡ್ಬೇಕು ಅಂದ್ಕೊಂಡೆ ಹತ್ಬೇಕಾದ್ರೆ. I don't know if it will happen ಏನಂತ, ಹತ್ತದ ಹತ್ತುತ್ತಾ ನೋಡೋಣ. ಸದ್ಯಕ್ಕೆ ಟೀ ಕುಡಿದ್ಬಿಟ್ಟು ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ ಇವಾಗ. ಈ ಟೀ ಕುಡಿತಾ ನಾನೊಂದು ಸ್ಯಾಡ್ ಅಪ್ಡೇಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನಿನ್ನೆಯಿಂದ ನನ್ನ ನೋ ಶುಗರ್ ಚಾಲೆಂಜ್ ಪಾಸ್ ಆಗಿದೆ.
ನಿನ್ನೆ ಏನ್ ತಿಂದೆ?
ನಾನು ಎಷ್ಟೇ ನಾನು ಇವಾಗ ಹೇಳ್ತೀನಿ, ನಿಮಗೂ ಶಾಕ್ ಆಗುತ್ತೆ. ನಾನು ಎಷ್ಟೇ ಟ್ರೈ ಮಾಡಿದ್ರು ಏನೇ ಮಾಡಿದ್ರು, ನೆನ್ನೆ ಹಂಗೂ ನಾನು ಕಾಫಿ ಕುಡ್ದಾಗೆಲ್ಲ ನೋ ಶುಗರ್ ಕಾಫಿನೇ ಕುಡ್ದಿದ್ದೀನಿ. ಆ್ಯಂಡ್ ನಿನ್ನೆ ರಾತ್ರಿ ಊಟ ಫಸ್ಟ್ ಆಫ್ ಆಲ್ ಅವರು ಹೋಟ್ಲಲ್ಲಿ ಮಾಡೋ ರೋಟಿ, ಬಟರ್ ರೋಟಿಗೆ ಸಕ್ಕರೆ ಹಾಕ್ತಾರೆ. ನಾನು ಆ ಶುಗರ್ ನೋ ಶುಗರ್ ಚಾಲೆಂಜಲ್ಲಿ ಇರುವಾಗ ಹೋಟ್ಲಲ್ಲಿ ಕೇಳಿದಾಗ ಅವ್ರು ಹೇಳಿದರು ಅದೊಂದಾ. ಮತ್ತು ದಾಲು, ಪಾಲಕ್ ಪನ್ನೀರ್ ಅಲ್ಲ, ಕಡಾಯಿ ಕಡಾಯಿ ಪನ್ನೀರು ಕಡಾಯಿ ಪನ್ನೀರ್ ತಿಂದ ತಕ್ಷಣ ನಂಗೆ ಗೊತ್ತಾಯ್ತು ಅದ್ರಲ್ಲಿ ಶುಗರ್ ಹಾಕಿದ್ದಾರೆ ಅಂತ.
ದಾಲು. ನಾನು ದಾಲ್ ತಿನ್ನುವಾಗೆ ಅಂದ್ಕೊಂಡೆ ಪಾಲಕ್ ಪನ್ನೀರ್. ಹ್ಮ್, ಪಾಲಕ್ ಪನ್ನೀರ್.
ಅದು ಬಿಟ್ಟು ಇದು ಪನ್ನೀರ್ ಸಿಕ್ಸ್ಟಿ ಫೈವ್ ಅದ್ರಲ್ಲಿ ಸಾಸಸಲ್ಲೆಲ್ಲ ಹಾಕಿರ್ತಾರೆ. ಸೊ ಫಾರ್ಚುನೇಟ್ಲಿ ಆ್ಯಂಡ್ ಅನ್ಫಾರ್ಚುನೇಟ್ಲಿ ನಂಗೆ ಗೊತ್ತಿಲ್ಲ, twenty six or twenty seven days last ಮಾಡಿದ್ದೀನಿ. ಇನ್ನು ಮೂರು ದಿನ ಮಾಡದೆ ಇರಂಗಾಯ್ತು. ಏನು ಮಾಡೋಕ್ಕಾಗಲ್ಲ.
ಇನ್ನೆರಡು ದಿನ ಎಷ್ಟ ಮಾಡು, ಏನು ಮಾಡೋಕ್ಕಾಗಲ್ಲ.
ಅದೇನು ಗೊತ್ತಾ, ಬಾಡಿ ಡಿಟಾಕ್ಸ್ ಆಗೋಗಿರುತ್ತೆ ಕಣಮ್ಮ. ಒಂದ್ಸಲ ಶುಗರ್ ಹಾಕಿದ್ರೆ ಆಯಿತು, ಇದಾಗಿ ತಿರ್ಗಾ ನಾನು ಬಿಟ್ಟರೆ ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ ಆ ಥರ ಇನ್ನೊಂದ್ಸಲ ಮಾಡೋದು.
ಇನ್ನೊಂದು ಆರು ತಿಂಗಳು ಬಿಟ್ಟು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡೋದು.
ಛೇ, ತರ್ಟಿ ಡೇಸ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ವಲ್ಲ ಗೈಸ್. ಇಷ್ಟು ಎಲ್ಲ ಕಷ್ಟಪಟ್ಟು ಇಷ್ಟು ಒಂದು ತಿಂಗಳು ಆಲ್ಮೋಸ್ಟ್ ಟ್ವೆಂಟಿ ಸೆವೆನ್ ಡೇಸ್ ಇದ್ದೆ ನಾನು. ಇಲ್ಲಿಗೆ ಬರೋ ದಿನನೂ ಅಷ್ಟೇ. ಹಾಂ, ಇಲ್ಲಿಗೆ ಬಂದ ನಿನ್ನೆಯಿಂದನೇ ಅಂದ್ಕೊಳ್ಳಿ. ನಿನ್ನೆ ಎಷ್ಟು ಡೇಟು?
ಹೌದಾ?
ಹಾಂ, twenty eighth day twenty eighth day twenty seventh day ನನ್ನ ಹತ್ರ ವೀಡಿಯೋಸ್ ಇದೆ, ಅದನ್ನು ಇನ್ನೂ ಎಡಿಟ್ ಮಾಡಿ ನಾನು ಹಾಕಿಲ್ಲ. ಬಟ್ ಯಾ, ಏನು ಮಾಡೋಕ್ಕಾಗಲ್ಲ, ಸಂದರ್ಭ. ಇವಾಗ ಈ ಟೀ
ನಾನು ಹೇಳಿದ್ರೆ ಎಲ್ಲಿ ತಿನ್ನಲ್ವೋ ನೀನು ಅಂದ್ಬಿಟ್ಟು ಹೇಳಲಿಲ್ಲ. ಸ್ವೀಟು ತಿಂದ ತಕ್ಷಣ ಅನ್ನಿಸ್ತು ಇದ್ರಲ್ಲಿ ಶುಗರ್ ಹಾಕಿರ್ತಾರೆ ಅಂತ.
ರೋಟಿ ನಂಗೂ ಗೊತ್ತಾಯ್ತು.
ಇನ್ನು ಹೇಳಿದ್ರೆ ಎಲ್ಲಿ ನೀನು ಸ್ಟಾಪ್ ಮಾಡ್ಬಿಡ್ತೀಯ ಅಂದ್ಬಿಟ್ಟು ಸರಿ ತಿನ್ಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ.
ನಮ್ಮಮ್ಮ ನೆನ್ನೆಲ್ಲ ನಾನು ನೋಡೋರೆ ಎಲ್ಲ ಕಡೆ ಶುಗರ್ ಕೇಳ್ಕೊಂಡು ಕೇಳ್ಕೊಂಡು ಒಂದು ಚಿಪ್ಸ್ ತೊಗೋಬೇಕಾದ್ರೇನು ಅಂಕಲ್ ಸಕ್ಕರೆ ಹಾಕಿದ್ದೀರಾ ಅಂತ ಕೇಳಿ ಕೇಳಿ ತೊಗೋತಾ ಇದ್ದೆ. ಅದಕ್ಕೆ ನಮ್ಮಮ್ಮ ಹೇಳೇ ಇಲ್ಲ ನನ್ನ ಹತ್ರ. ಏನು ಮಾಡೋಕ್ಕಾಗಲ್ಲ ಗೈಸ್, ಒಂದು ಸ್ವಲ್ಪ ಮಂತ್ ಬಿಟ್ಟು ಒಂದು ತ್ರೀ ಫೋರ್ ಮಂತ್ಸ್ ಬಿಟ್ಟು ಮತ್ತೆ ಇನ್ನೊಂದು ಸಲ ಫಸ್ಟಿಂದ ಸ್ಟಾರ್ಟ್ ಮಾಡ್ತೀನಿ. It is what it is. ಇದು ನನ್ನ ಶಾರ್ಟ್ಸ್ ಕಮ್ಯುನಿಟಿ ಪೀಪಲ್ಗೂ ಅಪ್ಡೇಟ್ ಮಾಡಬೇಕು, ಅದಕ್ಕಂತ ಒಂದು ವೀಡಿಯೋ ಮಾಡ್ತೀನಿ. ಸೊ ಈ ಬ್ಯಾಗಲ್ಲಿ ಇದೊಂದು ಕವರ್ ನಮ್ಮ ಜೊತೆ ತೊಗೊಂಡ್ವಿ. ಏನಕ್ಕಂದರೆ ಈ ಕವರಲ್ಲಿ ಹ್ಞೂ ನೆಕ್ಸ್ಟು
ಕರ್ಪೂರ, ಅರಿಶಿನ, ಕುಂಕುಮ, ಬೆಂಕಿಪಟ್ಟಣ, ಕ್ಯಾಂಡಲ್ಲು, ಪ್ಲೇಟ್ಸು,
<laughs> ದೀಪ ಅನ್ಸೋಕೆ ಇದೆಲ್ಲ ತೊಗೊಂಡು ಬಂದಿರೋದು ನಮ್ಮಮ್ಮ.
ದೀಪ ಅಂಟ್ಸೋಕ್ಕೆ, ಕರ್ಪೂರ ಅಂಟ್ಸೋಕ್ಕೆ ಮತ್ತು ಅರಿಶಿನ ಕುಂಕುಮ ಮೆಟ್ಲಿಗೆ ಇಟ್ಕೊಂಡು ಹೋಗೋಕ್ಕೆ.
ಹ್ಞೂ ಅದೇ ಇತ್ತು ಈ ಬ್ಯಾಗಲ್ಲಿ, ಅದಕ್ಕೆ ನಾವು ಕೊಟ್ಟಿಲ್ಲ ಅಲ್ಲಿ.
ಅಲ್ಲೆಲ್ಲ ಸೇಲ್ ಮಾಡ್ತಿದ್ದಾರೆ, ಬಟ್ ನಾವು ಮನೆಯಿಂದಲೇ ಎಲ್ಲ ತೊಗೊಂಡ್ಬಂದ್ವಿ.
ಇಲ್ಲಿ ಡಬಲ್ ರೇಟು, ಕಿತ್ತೋಗಿರೋ ಬ್ಯಾಗ್ ಎಂಬತ್ತು ರೂಪಾಯಿ ಕೊಟ್ಟಿದ್ದೀವಿ ನಾವು.
ಓ,
ಜಿಪ್ಪಿಂಗ್ ಎಳೆದ ತಕ್ಷಣ ಕಿತ್ತೋಯ್ತದು, ಏನು ಮಾಡೋಕ್ಕಾಗಲ್ಲ.
ಆಚೆ ಬಂದಾಗ ನಾವೇನು ನೋಡೋಕ್ಕಾಗಲ್ಲ.
ಹ್ಞೂ ಕಾಸೆ ಕಜ್ಜಾಯ ಇಲ್ಲಿ.
ಕಜ್ಜಾಯ.
Here we are. ಹ್ಞೂ ನಮ್ಮಮ್ಮ ಇಲ್ಲಿ ಕರ್ಪೂರ ಹಚ್ತಾವ್ರೆ. ಇಲ್ಲಿ ನಾಮ
అట్లా పట్టుకో నా దేశం అదే.
ಇವಾಗ ಇಲ್ಲಿಂದಾನೇ ಮೆಟ್ಲು ಸ್ಟಾರ್ಟ್ ಆಗಿದೆ. ನಮ್ಮಮ್ಮ ಕ್ಯಾಂಡಲ್ ಹಚ್ಕೋತಾವ್ರೆ. ಎಲ್ಲ ಮೆಟ್ಲಿಗೆ ಇಟ್ಕೊಂಡು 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 ಹೋಗೋದೆ. ನಾನು ಅರ್ಶಿನ ಇಟ್ಕೊಂಡು ಬಂದರೆ ನಮ್ಮಮ್ಮ ಕುಂಕುಮ ಇಟ್ಕೊಂಡು ಕ್ಯಾನ್ ಏನೋ ಕರ್ಪೂರ ಹಚ್ಕೊಂಡು ಬರ್ತಾರೆ. We don't know how much we can shoot, but let's try. ನೋಡಿ ಗೈಸ್, ಅಲ್ಲಿ ನೋಡಿ, ನಮ್ಮಮ್ಮ ಮನೆ ಒಂದು ಮನೆ ಕಟ್ಟಿರೋದು ಸಾಲದಂತ ಅಲ್ಲಿರೋ ಭೂವರ ಸ್ವಾಮಿ ಒಂದು ಕಟ್ಟವ್ರೆ.
ಯಾರಿಗೆ ಅಂತ ಗೊತ್ತಿಲ್ಲ.
ತಿರ್ಗಾ ಇಲ್ಲೂ ಬಂದು
ಇಲ್ಲಿ ಮೂರು ಜನಕ್ಕೂ ಬೆಂಗಳೂರಲ್ಲೂ ಒಂದೊಂದು ಮನೆ ಕಟ್ಟಬೇಕು. ಬೋರಾ ಸ್ವಾಮಿ, ತಿರುಪತಿ ತಿಮ್ಮಪ್ಪ ಆಶೀರ್ವಾದ ಮಾಡಿ.
ಕಟ್ಟ್ರ ಯಾವುದು
ಇಲ್ಲಿ ಒಬ್ರಿಗೆ, ಇಲ್ಲೊಬ್ರಿಗೆ, ಇಲ್ಲೊಬ್ರಿಗೆ.
ಅದೊಳ್ಳೆ ಪೆಂಟ್ ಹೌಸ್ ಥರ ಐತೆ, ಅದು ಪಕ್ಕ ನಿಮ್ಮಿನೇ ಕಟ್ಟೋದು, ನಾವು ಕಟ್ಟಲ್ಲ.
ಇಲ್ಲಿ ಚಂದ್ರಗ ನಿನ್ಗ ಅಂತ ಗೊತ್ತಿಲ್ಲ. ಎರಡು ಫ್ಲೋರ್ ಬಂತು, ಅಲ್ಲಿ ಮೂರು ಫ್ಲೋರು, ಇಲ್ಲಿ ಮೂರು ಫ್ಲೋರು.
ಹ್ಞೂ ನಾನು ಮೂರು ಫ್ಲೇ ಫ್ಲೋರ್ ಕಟ್ಸೋದು ಡೂಪ್ಲೆಕ್ಸು, ಇದು ಪೆಂಟ್ ಹೌಸ್ ನಿಮ್ಮಿ ಕಟ್ಸೋದು.
ಸೆಕೆಂಡ್ ಅಲ್ಲಿ ನೋಡ್ಲಿ, ನನ್ನ ಮಗಳಲ್ಲಿದ್ದಾಳೆ, ನಾನು ಬಂದಿಲ್ಲ ಅಂತ ಹಿಂಗೆ ತಿರುಗಿ ತಿರುಗಿ ಹಿಂದೆ ನೋಡ್ತಾವಳೆ. ನಾನು ಇಲ್ಲಿ ಕೂತಿದ್ದೀನಿ, ಎಲ್ಲಿ ನಮ್ಮಮ್ಮ ಎಲ್ಲಿ ನಮ್ಮಮ್ಮ ಅಂತ ಹಿಂದೆ ತಿರುಗಿ ತಿರುಗಿ ನೋಡ್ತಾವಳೆ.
ಗೈಸ್ ನೋಡಿ, ಅವ್ರು ನಮ್ಮ ಪರವಾಗಿಲ್ಲ ಬಿಡು, ಅವ್ರು ನಮ್ಮ ಫಾಲೋವರ್ ಅಂತೆ, ಬಂದು ನಮ್ಮ ಜೊತೆ ಫೋಟೋ ತೊಗೊಂಡ್ರು.
ಇಲ್ಲೇ ಮಾತಾಡ್ತೀನಿ,
ಹೆಂಗನ್ಸ್ತು ಗೀತಾ? ಊರಿಂದ ಊರು ಬಂದು ನಮ್ಮ ಫಾಲೋವರ್ ಸಿಕ್ಕಿದ್ರು
ಖುಷಿ ಆಯ್ತು. ಆದರೆ ಅವರು ನಮ್ಮೂರವ್ರೆ, ಬಟ್ ಇಲ್ಲಿ ಸಿಕ್ಕಿದ್ರು ಅಷ್ಟೇ.
ಅಷ್ಟೆ.
ಅವಾಗಲೇ ಒಬ್ಬ ಇಬ್ರು ಸಿಕ್ಕಿದ್ರು, ಈಗ ಒಬ್ರು ಸಿಕ್ಕಿದ್ರು.
ಗೈಸ್ ನಾವು ಆಲ್ಮೋಸ್ಟ್ ತೌಸಂಡ್ ಹತ್ತಿದ್ದೀವಿ. ಇನ್ನೊಂದು ಟೆನ್ ಟ್ವೆಂಟಿ ಹೋದರೆ ತೌಸಂಡ್ ಸ್ಟೆಪ್ಸ್ ಆಗೋಗುತ್ತೆ. ಅಲ್ಲಿ ನೋಡಿ ಬೋರ್ಡ್ ಹಾಕೋದು ತೌಸಂಡ್ ಕಂಪ್ಲೀಟ್ ಅಂತ. Seven seven o'clock start ಮಾಡಿದ್ದಕ್ಕೆ ಇವಾಗಿನ ನೈನ್ ಓ ಕ್ಲಾಕ್ ನೈನ್ ಓ ಕ್ಲಾಕಿಗೆ ತೌಸಂಡ್ ಸ್ಟೆಪ್ಸ್ ಹತ್ತೀವಿ ನಾವು. ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾ ಇದ್ದಿದ್ದರಿಂದ ಲೇಟ್ ಆಯಿತು. ಆ್ಯಂಡ್ ಇವಾಗ ಹತ್ಕೊಂಡು ಹೋಗ್ತಿದ್ದೀವಿ ಆಯಿತಾ, ಏನೂ ಇಲ್ಲದೆ ಬರೀ ಬ್ಯಾಗ್ ಒಂದು ಇಟ್ಕೊಂಡು. ಬಟ್ ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾ ಇದ್ದಿತ್ತೆ ಈಸಿ ಅನಿಸ್ತೈತೆ ನನಗೆ. ಬಕ್ಕೊಂಡು ಹೊಟ್ಟೋಗ್ತಾ ಇದ್ದೆ, ಗೊತ್ತಾಗ್ತಾ ಇರಲಿಲ್ಲ.
ಗೊತ್ತಾಗಲ್ಲ ಅದು.
ಇವಾಗ ನಿಜವಾಗ್ಲೂ ಹತ್ತಕ್ಕೆ ಒಂದು ಸ್ವಲ್ಪ ಕಷ್ಟ ಅನಿಸ್ತಾ ಇದೆ. ಆ್ಯಂಡ್ ತೌಸಂಡ್ ಆಯಿತು, ಇನ್ನೂ thousand three hundred and eighty eight steps ಇದೆ. ತೌಸಂಡ್ ಟೂ ಹಂಡ್ರೆಡ್ ಆದಮೇಲೆ ನಮಗೆ ಕುಡಿಯೋಕ್ಕೆ ನೀರು ಮತ್ತು ಏನೇನೋ ತಿಂಡಿಗಳ ಅಂಗಡಿಗಳಿರುತ್ತಲ್ಲ ಅದಿರುತ್ತೆ. ನಾವು ಇದೇ ಫಸ್ಟ್ ಟೈಮ್ ಈ ಕಡೆಯಿಂದ ಹತ್ತುತ್ತಾ ಇರೋದು. ನಾವು ಯಾವಾಗಲೂ ಅಲ್ಲೇ ಅಲ್ಪೇರಿಯಿಂದ ಹತ್ತೀವಿ. ಸೊ ನಮಗೂ ಗೊತ್ತಿರಲಿಲ್ಲ. ಕೆಳಗಡೆ ಹೇಳ್ತಾಯಿದ್ರು ಅಂಗಡಿ ಎಲ್ಲ ಇತ್ತು ನೋಡಿ, ನಾವು ಟೀ ಕುಡಿದ್ವಲ್ಲ ಅಲ್ಲಿ ಹೇಳ್ತಾಯಿದ್ರು ಇನ್ನು ಅಂಗಡಿ ಇಲ್ಲ ಮೇಲ್ಗಡೆ, ಏನಾದ್ರು ತೊಗೊಳೋದ್ರೆ ಇಲ್ಲೇ ತೊಗೊಳ್ಳಿ ಇಲ್ಲೇ ತೊಗೊಳ್ಳಿ. ನಾವು ಏ ಸುಮ್ಮನೆ ಡೌ ಮಾಡ್ತಾ ಇರ್ತಾರೆ, ಇಲ್ಲೇ ಎಲ್ಲ ತಗೊಳ್ಳಿ ಅಂತ ಡೌ ಮಾಡ್ತಾ ಇರ್ತಾರೆ.
ಬಟ್ ಆ ಕಡೆ ಹೆಜ್ಜೆ ಹೆಜ್ಜೆಗೂ ಅಂಗಡಿ ಐತೆ, ಈ ಕಡೆ
ಆ ಕಡೆ ಹೆಜ್ಜೆ ಹೆಜ್ಜೆ ಅಂಗಡಿ ಅದೇ ನಮ್ದು ಈ ಸಲ ಫಸ್ಟ್ ಟೈಮ್ ಬಂದಿದ್ವಲ್ಲ, ನಮಗೂ ಗೊತ್ತಿರಲಿಲ್ಲ. ಸುಮ್ಮನೆ ಡೌ ಮಾಡ್ತವ್ರು ಅನ್ಕೊಂಬಂದೆ, ನೋಡಿದ್ರೆ ನಿಜವಾಗ್ಲೂ ಇಲ್ಲ ಯಾವುದೂ. ಇಲ್ಲೊಂದು ಅಣ್ಣ ಮೂಸಂಬಿ ಜ್ಯೂಸ್ ಮಾಡ್ತವ್ರೆ, ಅವ್ರು ಎಷ್ಟು ಚೆನ್ನಾಗಿ ಮಾಡ್ತವ್ರೆ.
ನಿಂಬೆಹಣ್ಣು ಜ್ಯೂಸು.
ಮೂಸಂಬಿ ನಿಂಬೆಹಣ್ಣು ಏನೇನೋ ಮಾಡ್ತವ್ರೆ. ಅವ್ರು ಎಷ್ಟು ಚೆನ್ನಾಗಿ ಮಾಡ್ತವ್ರೆ ಅಂದರೆ ಐವತ್ತು ರೂಪಾಯಿ ಅಂತೆ ಒಂದು ಗ್ಲಾಸ್ಗೆ. ಬಟ್ ಅವರೇ ಸಾವಿರ ರೂಪಾಯಿ ಕೊಟ್ಟರು ನಾನು ಅದನ್ನು ಕುಡಿಯಲ್ಲ. ಇಲ್ಲಿರೋ ನೀರೇ ಹಿಡಿದ್ಬಿಟ್ಟು ಅದಕ್ಕೆ ನಿಂಬೆಹಣ್ಣು ಸುತ್ತಿ ಏನೇನೋ ಮಾಡಿ ಮಾಡ್ತವ್ರೆ. ಒಂದು ಸ್ವಲ್ಪನೂ ಕ್ಲೀನ್ಲಿನೆಸ್ ಇಲ್ಲ. ಏನೇ ಹೇಳಿ ಕ್ಲೀನಾಗಿಲ್ಲ ಅಂದ್ರೆ ಕುಡಿಯೋಕೆ ಮನ್ಸು ಬರಲ್ಲ. ಅದರಲ್ಲೂ ಜಾಸ್ತಿ ಸಕ್ಕರೆ ಹಾಕ್ಬಿಟ್ಟಿರ್ತಾರ, ಜಾಸ್ತಿ ಕುಡಿದ್ರೆ ಹತ್ತಕ್ಕಾಗಲ್ಲ. ಸುಮ್ಮನೆ ಗಂಟ್ಲು ಒದ್ದೆ ಮಾಡ್ಕೊಂಡು ಹತ್ತುತ್ತಾ ಇರ್ಬೇಕಷ್ಟೇ. ನಾನೊಂದು ರೀಲ್ಸ್ ಒಂದಷ್ಟು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡೋಣ ಇವಾಗ ಹೋಗ್ತಾ ಹೋಗ್ತಾ ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಸುಸ್ತು ಕಮ್ಮಿ ಆದರೆ ಅವ್ರ ಕೈಲೇ ಮಾಡಿಸೋದು.
ಅಷ್ಟೇ, ಬೇರೆ ಹೇಳ್ತೀರಾ ಗೀತಕ್ಕ? ಸುಸ್ತಾಗ್ಬಿಟ್ಟವ್ರು ನಮ್ಮಮ್ಮ.
ಏನಿಲ್ಲ, ಸುಸ್ತೇನಿಲ್ಲ.
ಅಯ್ಯೇ ಬರೀ ಡವ್ವೆ. ಸೊ ನಾವು ಇವಾಗ ತೌಸಂಡ್ ಟೂ ಹಂಡ್ರೆಡ್ ಸ್ಟೆಪ್ ಬಂದ್ವಿ. ಬಂದಮೇಲೆ ಇಲ್ಲಿ ನೋಡಿ ಟಿಕೆಟ್ನ ಟಿಕೆಟ್ನ ಸ್ಕ್ಯಾನ್ ಮಾಡಿಸ್ಬೇಕು ನಮ್ಮ ಹತ್ರ ಇರೋ ಟಿಕೆಟ್ನ, ಇಲ್ಲಾಂದರೆ ನಮಗೆ ದರ್ಶನ ಸಿಗಲ್ವಂತೆ ಹಂಗಂತ ಬೋರ್ಡ್ ಹಾಕಿದ್ರು ಕೆಳಗಡೆ. ಬಟ್ ತೌಸಂಡ್ ಟ್ವೆಲ್ ಹಂಡ್ರೆಡ್ ಸ್ಟೆಪ್ಪಲ್ಲಿ ಚೆಕ್ ಮಾಡಿದ್ರು ಚೆಕ್ ಮಾಡಿದ್ರು ಸ್ಕ್ಯಾನ್ ಮಾಡಿಕೊಂಡ್ರು. ಇವಾಗ ನಾವು ಹೋಗಬಹುದು ಮೇಲೆ. ಬನ್ನಿ. We are at thousand three hundred step. ನೋಡಿ ಹೆಂಗಿದೆ ಎಲ್ಲ ಲಂಗು ನೋಡಿ, the whole family guys. Like literally two thousand one fifty steps ಹತ್ತಿದ್ದೀವಿ. ಇನ್ನು I think two hundred and fifty eight ಆ ಥರ ಇರ್ಬೋದು, ಬಟ್ ಆಗ್ತಾನೇ ಇಲ್ಲ. ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಹೆಂಗೋ ಅಷ್ಟೊಂದು ಕಷ್ಟ ಆಗ್ತಾಯಿರಲಿಲ್ಲ. But that minute we reached thousand six hundred seven hundred ಅಂದ್ಕೊಳ್ಳಿ, ಡೆತ್ is happening. ಪ್ರತಿ ಟೈಮ್ ರೆಸ್ಟ್ ಮಾಡಬೇಕಾದ್ರೂ ನಮ್ ಲೈಕ್ ಯಾರಾದರೂ ಟ್ರಾಲಿ ಹಾಕಿ ಎಳ್ಕೊಬಾರ್ದ, ಇಲ್ಲಿಂದ ಉರುಳ್ಬಿಡ್ಲಾ, ಈಸಿಯಾಗಿ ಹೋಗಿ ಆಚೆ ರೀಚ್ ಆಗ್ತೀನಿ ಕೆಳಗಡೆ ಅನಿಸ್ತಾ ಇದೆ. ಇನ್ನು two hundred and fifty eight steps ಹತ್ತಬೇಕು ನಾವು. ಇನ್ನೂ ಏನೂ ತಿಂದೂ ಇಲ್ಲ. ಆ್ಯಂಡ್ ನೀರು is the real culprit. ನೀರು ಕುಡಿಯೋವರೆಗೂ ಏನು ನೀರು ಕುಡಿದೇ ಇರೋವರೆಗೂ ನಾವು ಎಷ್ಟು ಆ್ಯಕ್ಟಿವ್ ಆಗಿ ಹತ್ಕೊಂಡು ಬರ್ತಾಯಿದ್ವಿ. ಬಟ್ ನೀರು ಕುಡಿದ್ಮೇಲೆ ಒಂದು ಕಡೆ ನೀರು ಕುಡಿಯೋದು ನಿಲ್ಸೋಕ್ಕೂ ಆಗ್ತಾಯಿಲ್ಲ, ಆ ನೀರು ಕುಡ್ದಿದ್ದು ಹೊಟ್ಟೆ ಭಾರದಿಂದ ನಡೆಯೋಕ್ಕೂ ಆಗ್ತಾಯಿಲ್ಲ. ನಮ್ಮಮ್ಮಂಗೆ ಸರಿಯಾಗಿ ಮಂಡಿ ನೋವು ಬರುತ್ತೆ. ನಾನು ಸಾವಿರ ಸಲ ಕೇಳ್ತಾ ಇದ್ದೀನಿ, ಕಾಲು ನೋವು ಕಾಲು ನೋವು ಕಾಲು ನೋವು, ಏನಿಲ್ಲ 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 ಅಂತವ್ರೆ. ಗೊತ್ತಾಗುತ್ತೆ ರೀಚ್ ಆದಮೇಲೆ ಆಯ್ತು ಹಬ್ಬ. ಬನ್ನಿ ಇವಾಗ ಒಂದು ಟೂ ಫಿಫ್ಟಿ ಏಯ್ಟ್ ಸ್ಟೆಪ್ಸು ನಡ್ಕೊಂಡು ಹೋಗಿ ಮುಗಿಸಿ ಬಿಡೋಣ.
ಕಾಲು ನೋವು ಅಂದ್ರೆ ಎತ್ಕೊಂಡೈತಿಯಾ?
ಇಲ್ಲ, ಕೆಳಗಡೆನೆ ಬಿಟ್ಟು ಬರ್ತಾ ಇದ್ದೆ. ಏನಿಲ್ಲ,
ಏನೂ ಇಲ್ಲ, ಏನೂ ಇಲ್ಲ.
ನಡೀರಿ ಆಯ್ತು. ಅಲ್ಲಿಂದ ಹತ್ಕೊಂಡು ಬಂದು ಇನ್ನೂರು ಹಿಂಗೆ ಆಟ ಆಡಿಸ್ತೈತಲ್ಲ ನಮ್ಮನ್ನ, ಹತ್ತು ಸ್ಟೆಪ್ಸ್ ನಡಿಯೋಕೈತಲ್ಲ.
ಹತ್ರ ಹತ್ರ ಬಂದಮೇಲೆ ನೋವಾಗಿದೆ, ಹತ್ತಕ್ಕಾಯ್ತಿಲ್ಲ. ಇಲ್ಲಿವರೆಗೂ ಹತ್ಕೊಂಡ್ಬಂದ್ಬಿಟ್ಟು
Guys, we are almost here. Eighty eight steps ಅಷ್ಟೇ ಇರೋದು. ಇದು ನೋಡಿ, ಈ ಸ್ಟೇರ್ ಕೇಸ್ ನೋಡಿ. ನೀವು ಟಾಮ್ ಆ್ಯಂಡ್ ಜೆರಿ ನೋಡಿದ್ದೀರಾ ಇಲ್ವಾ ನಂಗೆ ಗೊತ್ತಿಲ್ಲ ಆಯಿತಾ. ನಾನು ದೊಡ್ಡ ಟಾಮ್ ಆ್ಯಂಡ್ ಜೆರಿ ಫ್ಯಾನು. ಒಂದು ಎಪಿಸೋಡಲ್ಲಿ ಟಾಮ್ ಸತ್ತೋಗ್ತಾನೆ. ಅವನು ಒಂದು ಸ್ಟೇರ್ ಕೇಸಲ್ಲಿ ಎಸ್ಕಲೇಟ್ರಲ್ಲಿ ಹೋಗ್ತಾ ಇರ್ತಾನೆ. ಅವನು ಹೋಗ್ತಾ ಇರ್ತಾನೆ, ಅದು ನೋಡಿದ್ರೆ ಹೆಂಗಿರುತ್ತೆ ಅಂದರೆ ಸ್ವರ್ಗಕ್ಕೆ ಹೋಗ್ತಾ ಇರ್ತಾನೆ ಅಂತ ಅನ್ಸುತ್ತೆ ನಮ್ಗೊಂದು ಸ್ವಲ್ಪ ಅದೇ ಫೀಲಿಂಗ್. ಇವಾಗ ನಾವು ಎವ್ರಿ ಫಿಫ್ಟಿ ಸ್ಟೆಪ್ಸ್ಗೆ ಕರ್ಪೂರ ಹಚ್ಕೊಂಡು ಬರ್ತಾ ಇದೀವಿ. ಇದು I think last second one, two thousand three hundred. Next two thousand three hundred and eighty ಏಯ್ಟ್ಗೆ last. ನಾವು ರೀಚ್ ಆಗ್ಬಿಟ್ಟು ಎಲ್ಲಪ್ಪ ಹುಡ್ಕೋದು ಲಗೇಜ್ ಕೌಂಟರ್ ಅನ್ಕೋತಾ ಇದ್ವಿ. ಇಲ್ಲಿ ನೋಡಿ, ಏನು
ಸ್ಟ್ರೈಟ್ ಅಂತ ಯಾಕಂದ್ರೆ ಮೇಲೆ ಹೋಗಿ ಇಸ್ಕೊಳ್ಳೋದು.
ಮೇಲೋಗಿಸ್ಕೊಳ್ಳೋದು. ಅಲ್ಲಿ M B C opposite three fifty three seventy one ಅಲ್ಲಿ ಇಸ್ಕೋಬೋದಂತೆ. ಅಷ್ಟೇ ಸ್ಟೆಪ್ಸಿಂದ ಹೋಗೋಣ ಬನ್ನಿ.
ನಮ್ಮಮ್ಮ ಸುಮ್ಮನೆ ಇರ್ನಾರ್ದಿರ ಹೇಳ್ಬಿಟ್ರು ಗೈಸ್. ನಂಗೆ ಹೇಳಿದ್ಮೇಲೆ ಇವಾಗ ಅದೇ ಹೋದ್ರೆ ಅದು ಮನೆಗೆ ಹೋಗೋ ತನಕ ಅದೇ ಕಾಡ್ತಾ ಇರೋದು ನನಗೆ. ಅದಕ್ಕೆ ಹನ್ನೆರಡು ಸ್ಟೆಪ್ಸ್ ಹತ್ತುತ್ತಾ ಇದ್ದೀನಿ. ಸ್ವೀಟಿ ನಿಂಗೆ ಎತ್ಕೊಂಡು ಆಟ ಆಡ್ಸ್ಬೇಕಾದ್ರೆ ಚೆನ್ನಾಗಿರುತ್ತೆ ರಿಯಲ್ ಲೈಫ್. ಲಾಸ್ಟ್ ಸಾಧನೆ ಆಯಿತು ನೋಡಿ, ಏಳು ಸಾವಿರದ ಮುನ್ನೂರ ಎಂಬತ್ತೆಂಟು. ಎಂಟೆಂಟು ಹೋಗ್ಬಿಟ್ಟೈತೆ, ಆದರೆ ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು.
ಮುನ್ನೂರ ಎಂಬತ್ತೆಂಟು.
ಮೆಟ್ಲು ಮೇಲೆ ಇದ್ದಿದ್ದ ಅರ್ಶಿನ ಕುಂಕುಮ ಎಲ್ಲ ನನ್ನ ಕಾಲಲ್ಲಿ. ಏನು ಇನ್ನೊಂದ್ಸಲ ಹೇಳವ ಕಂದ?
ನಾನು ಹತ್ಲೇ ಇಲ್ಲ ಮಂಡಿಗಲ್ಲಿ.
ಹ್ಞೂ, ಇರೋದೊಂದು ನಲ್ವತ್ತೈದು ಪರ್ಸೆಂಟ್ ಮಂಡಿನೂ ಹತ್ಬಿಡು. ನಾವು ರೀಚ್ ಆಗಿದ್ದೀವಿ ಇವಾಗ. ವರ್ಷಿಣಿ ಎಲ್ಲಿದ್ದಾರೆ ನೋಡಬೇಕು. ಅವ್ರು ಬಂದು ಇನ್ನೂ ಫೈವ್ ಹಂಡ್ರೆಡ್ ಸ್ಟೆಪ್ಸ್ ಇದೆ ಅಂತಂದರು. ನಾವು ಟೂ ಹಂಡ್ರೆಡ್ ಸ್ಟೆಪ್ಪಲ್ಲಿ ಇರಬೇಕಾದ್ರೆ ಹೋಪ್ಫುಲಿ ನಾವೇನಾದ್ರು ತಿನ್ನೋ ಅಷ್ಟರಲ್ಲಿ ಅವರು ಬರ್ತಾರೆ. ಅದಾದಮೇಲೆ ನಾವೊಂದು ರೂಮ್ ನೋಡೋಣ ಅಂತ ನೋಡ್ತಾ ಇದ್ದೀವಿ, ರೂಮ್ ಮಾಡೋಣ ಅಂತ. ಯಾಕಂದರೆ ಎಷ್ಟೊಂದು ಛತ್ರಗಳಿದೆ, ಅಲ್ಲೋಗಿ ನಾವು ಸ್ನಾನ ಮಾಡ್ಬೋದು. ಬಟ್ ಏನಂದರೆ ನಮ್ಮ ದರ್ಶನ ಇರೋದು ಎರಡು ಗಂಟೆಗೆ, ಇವಾಗಿನ್ನ ಹನ್ನೊಂದು ಗಂಟೆ. ನಾವು ಹೋದರೆ ರೂಮಲ್ಲಿ ಒಬ್ಬರು ಸ್ನಾನ ಮಾಡೋವರೆಗೂ ಇನ್ನೊಬ್ಬರು ರೆಸ್ಟ್ ಮಾಡಿ ಹೆಂಗೋ ರೆಡಿಯಾಗಿ ಆಮೇಲೆ ಒಟ್ಟಿಗೆ ದರ್ಶನಕ್ಕೆ ಹೊರಡ್ಬೋದು. ಆ್ಯಂಡ್ ನಮ್ಮ ಟ್ರೈನ್ ಇನ್ನೂ ಕನ್ಫರ್ಮೇ ಆಗಿಲ್ಲ ರಿಟರ್ನ್ ಹೋಗೋದು. ಸೊ ಅದು ಕನ್ಫರ್ಮ್ ಆಗಿಲ್ಲ ಅಂದರೆ ಬಸ್ ಟಿಕೆಟ್ ಬುಕ್ ಮಾಡಬೇಕಾಯ್ತಾ. ಸೊ ನಮ್ಮ ಟ್ರೈನ್ ಬುಕ್ ಕನ್ಫರ್ಮ್ ಆದ್ರೂ ಅದಿರೋದು ಒಂಬತ್ತು ನಲ್ವತ್ತಕ್ಕೆ. ದರ್ಶನಕ್ಕೆ ನಾವು ಹೋದರೆ ಒಂದು ಮೂರು ಅವರ್ ಅಂದ್ಕೊಂಡ್ರು.
ಲಗೇಜ್
ಹಾಂ, ಅಲ್ಲಿ ಟೂ ಓ ಕ್ಲಾಕ್ ಹೋದರೆ ಒಂದು ಐದು ಗಂಟೆ ಅಷ್ಟರಲ್ಲಿ ದರ್ಶನ ಆಗೋಗುತ್ತೆ. ಆಮೇಲೆ ಸುಮ್ಮನೆ ಛತ್ರದಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಂಡು ಟೈಮ್ ಪಾಸ್ ಮಾಡೋದ್ರ ಬದಲು ಒಂದು ರೂಮ್ ಮಾಡ್ಕೊಂಡೇ ಹೋಗ್ಬಿಡೋಣ, ಅಲ್ಲೇ ಇರ್ಬೋದು, ಹೆಂಗೋ ರೆಸ್ಟ್ ತೊಗೋಬೋದು ಅನ್ಕೋತಾ ಇದ್ದೀವಿ. ಇದೆಲ್ಲ ಅಂದುಕೊಂಡಿದ್ದೀವಿ, ಸ್ಟೇಜಲ್ಲಿದ್ದೀವಿ.
ರೂಮ್ಗಳು
ನೋಡೋಣ ಏನು ಮಾಡೋದು ಅಂತ. ವರ್ಷಿಣಿಯವರು ಬಂದಮೇಲೆ ಕೇಳಿ ಡಿಸೈಡ್ ಮಾಡಿ ಆಮೇಲೆ ಮುಂದೆ ಮಾಡೋದು.
ಡಿಸೈಡ್.
ಇದೆ ನೋಡಿ ಗೈಸ್, ಲಗೇಜ್ ಇಸ್ಕೊಂಡಾಯ್ತು. ಇದೊಂದು ಲಾಸ್ಟ್ ಲಗೇಜ್ ಎತ್ಕೊಂಬರೋಣ. This is all our luggage. ಯಪ್ಪ ಸಾಕಾಯ್ತು. ದೇವರೇ ಫ್ರೀಯಾಗಿ ಕೊಟ್ಟರು ಪೂಜಾರಿ ಕೊಡೋಲ್ಲ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ನಾವು ಅಂಕಲ್ ಚೇಂಜ್ ಕೊಡಮ್ಮ ಅಂತಂದ್ರು, ಫ್ರೀ ಅಂತ ಬರೆದಿದ್ದಾರೆ, ಬಟ್ ಸ್ಟಿಲ್ ಚೇಂಜ್ ಕೊಡಮ್ಮ ಅಂತ. ಇಪ್ಪ ನಾನು ಒಂದೇ ಲೈನಲ್ಲಿ ಏನು ಹೇಳ್ದೆ ಗೊತ್ತಾ ಅಂಕಲ್, ಅಯ್ಯೋ ಮರ್ತೇ ಹೋದೆ ನಾನು, ಪೆಟ್ಟೆ ಅಂಡಿ ಚೇಂಜ್ ಇಸ್ಕೊಂಡು ವಸ್ತಾ ಅಂತ ಹೋಗ್ಬಿಟ್ಟು ಇಪ್ಪತ್ತು ರೂಪಾಯಿ ತಂದ್ಬಿಟ್ಟು ಮಮ್ಮಿ ಹತ್ರ ಇಸ್ಕೊಂಬಂದು ಕೊಟ್ಟು ಇವಾಗ ಇಸ್ಕೊಂಡಿದ್ದೀನಿ. ಫಸ್ಟ್ ನಾಷ್ಟ ಮಾಡೋಣ, ಹೊಟ್ಟೆ ಸಿತೈತೆ. ಗೈಸ್ ನಾವಿಲ್ಲಿ ಒಂಥರ ಸ್ವರ್ಗ ರೀಚ್ ಆಗಿದ್ದೀವಿ, ಬಟ್ ಸ್ವರ್ಗಕ್ಕೆ ಆಕ್ಸೆಸ್ ಇಲ್ಲ ಅಷ್ಟೇ. ಸೊ ಇಲ್ಲಿ ರೂಮ್ ನೋಡೋಣ ಅಂತಂದ್ವಲ್ಲ, ಪ್ರೈವೇಟ್ ಹೋಟೆಲ್ಗಳು ಯಾವುದೂ ಇಲ್ಲ, ಎಲ್ಲ ಗೌರ್ಮೆಂಟ್ ಗೆಸ್ಟ್ ಹೌಸಸ್ಸೇ ಇರೋದು. ಇಲ್ಲಿಂದ two kilometre C R office ಇದೆ, ಅಲ್ಲಿ ಹೋಗಿ ನಾವು ರೂಮ್ ತಗೋಬೋದಂತೆ. ಸೊ ಅಲ್ಲಿ ತೊಗೊಂಡು ಇಲ್ಲಿ ಬಂದು ರೂಮ್ ಮಾಡ್ಕೋಬೇಕು, ರೂಮ್ ತಗೋಬೇಕು. ಸೊ ಅಲ್ಲೋಗಿ ನೋಡೋಣ ಏನು ಕತೆ ಅಂತ. Guys, already almost eleven thirty eleven forty five ಆಗ್ತಾ ಇದೆ. ನಾವು ಸಿ ಆರ್ ಆಫೀಸಿಗೆ ಬಂದ್ವಾ. ಮೊನ್ನೆ ಟಿಕೆಟ್ ತೊಗೊಳಕ್ಕೆ ಎಷ್ಟು ಜನ ಇದ್ರಲ್ಲ, ಅದಕ್ಕಿಂತ ಡಬ್ಬಲ್ ಜನ ಇದ್ದಾರೆ ರೂಮ್ಗೆ. ಆ್ಯಂಡ್ ಆ ಜನನೆಲ್ಲ ಮೀರಿ ನಾವು ನಾವು ರೂಮ್ಗೆ ಟಿಕೆಟ್ ತೊಗೊಂಡ್ರು ಟೂ ಅವರ್ಸ್ ಆಗುತ್ತಂತೆ ನಮಗೆ ರೂಮ್ ಅಲಾಟ್ ಮಾಡೋಕ್ಕೆ. ನಾವು ಯಾವಾಗ ದರ್ಶನಕ್ಕೆ ಹೋಗೋದು? ಟೂ ಓ ಕ್ಲಾಕ್ ದರ್ಶನ ನಮಗೆ. ಅದಕ್ಕೆ ಹಿಂಗೆ ನಡ್ಕೊಂಡು ಬಂದ್ವಾ. ಇಲ್ಲಿ ಬ್ರೇಕ್ಫಾಸ್ಟ್ ತಿಂತಾ ಇದೀವಿ ಇವಾಗ. ಮಮ್ಮಿ ಪೂರಿ ತಿಂತವ್ರು, ನಾನು ಮಸಾಲೆ ದೋಸೆ. ಆ್ಯಂಡ್ ಫ್ರೀ ಚೌಟ್ರಿ ಒಂದು ಇರುತ್ತೆ, ಅಲ್ಲಿ ಲಾಕರು ಇರುತ್ತೆ. ಸೊ ನಾವು ನಮ್ಮ ಲಗೇಜ್ ಎಲ್ಲ ಲಾಕರಲ್ಲಿ ಹಾಕ್ಬಿಟ್ಟು ಅಲ್ಲೇ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋಗ್ಬೋದು. So first first thing first ದರ್ಶನದ ಮುಖ್ಯ, ಆಮೇಲೆ ಲೇಟ್ ಆದರೆ ಅದಕ್ಕೆ ಬಿಡಲ್ಲ. ಅದಕ್ಕೆ ಇವಾಗ ವರ್ಷಿಣಿ ಆಂಟಿನೆಲ್ಲ ಬರೋಕ್ಕೆ ಹೇಳಿದ್ದೀನಿ ಇಲ್ಲಿಗೇನೆ. ಇಲ್ಲಿಗೆ ಎಲ್ಲರೂ ಬಂದಮೇಲೆ ಅದೇ ಚೌಟ್ರಿಗೆ ಹೋಗಿ ನಾವು ಸ್ನಾನ ಮಾಡ್ಕೊಂಡು ಫಸ್ಟು ದರ್ಶನಕ್ಕೆ ಹೋಗೋಣ. ಇವಾಗ ತಿನ್ನೋಣ. Thank you thank you guys. ನಾವು ಹೆಂಗೆಂಗೋ ಸರ್ಕಸ್ ಮಾಡಿಕೊಂಡು ಟಿಕೆಟ್ ಹಬ್ಬ ಟಿಕೆಟ್ ಕೌಂಟ್ರ್ ಕರೆಕ್ಟಾಗಿ ಬಂದಿದ್ದೀವಿ. ಬಟ್ ಬಿಲ್ಕುಲ್ ಟೈಮ್ ಇಲ್ಲ ಎಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ. ಯಾವಾಗ ನಮ್ಮ ಫೋನ್ ಲಾಕರಲ್ಲಿ ಇಟ್ಕೋತಾರೆ ಗೊತ್ತಿಲ್ಲ. ಇಟ್ಟಾದ್ಮೇಲೆ ದರ್ಶನ ಆದಮೇಲೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ನಾನು ಲಂಗ ದಾವಣಿ ಹಾಕ್ಕೊಂಡಿದ್ದೀನಿ, ಒಂದೇ ವರ್ಷದಲ್ಲಿ ಎರಡೆರಡು ಸಲ ಹಾಕೊಂಡಿದ್ದೀನಿ. This never happens in the history of Bindu. So yeah, ಏನಂತೀರಾ
Very good, very good Bindu ಅವರೇ, ವೆರಿ ಗುಡ್ ಬಿಂದು ಅವರೇ.
ಏನಂತೀರಾ ಗೀತಕ್ಕ? ನಮ್ಮಮ್ಮ ನೋಡಿ ಬ್ಲೂ ಆ್ಯಂಡ್ ಪಿಂಕ್, ನಾನು purple and lavender. Let's go.